ಬನ್ನಿ ಸ್ನೇಹಿತರೆ, ಈ ದಿನ ಒಂದು ವಿಶೇಷವಾದ ಸ್ಥಳದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಿಮಗಿದು ಗೊತ್ತಾ, ನಾನಿವತ್ತು ನಿಮಗೆ ಪರಿಚಯಿಸುತ್ತಿರುವಂತಹ ವಿಶೇಷವಾದ ಸ್ಥಳ ಹಲವಾರು ವರ್ಷಗಳ ಹಿಂದೆ ಕಬಿನಿ ಜಲಾಶಯದ ನಿರ್ಮಾಣದ ಸಮಯದಲ್ಲಿ ಮುಳುಗಡೆಗೊಂಡಿರುವಂತಹ ಕಿತ್ತೂರು ಎಂಬ ಗ್ರಾಮದಿಂದ ವಿಭಜನೆಗೊಂಡಿರುವಂತಹ ಈ ಕಳಸೂರು ಗ್ರಾಮ ಅಥವಾ ಶಾಂತಿನಗರ ಎಂಬ ಊರಿನಲ್ಲಿರುವಂತಹ ಜೈನ ಬಸದಿಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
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 ನಿಮ್ಮ ಪರಿಚಯ ಸರ್?
ಮದನ್ ಕುಮಾರ್ ಅಂತ ನಾನು, ಇದೇ ಗ್ರಾಮ, ಇಲ್ಲೇ ಇರೋದು.
ಹಾಂ,
ಒಂದು ಐವತ್ತೈದು ಅರವತ್ತು ವರ್ಷದಿಂದ ನಮ್ಮ ತಂದೆ, ನಮ್ಮ ತಾತ ಎಲ್ಲ ನಾವಿಲ್ಲೇ ವಾಸ ಮಾಡ್ತೀವಿ.
ಇಲ್ಲೇ ವಾಸ. ಸರ್, ಈ ದೇವಸ್ಥಾನವನ್ನು ಹೇಗೆ ಇಲ್ಲಿ ಸ್ಥಾಪನೆ ಆಯಿತು ಮತ್ತು ಮೊದಲು ಹೇಗಿತ್ತು ಮತ್ತು ಇವಾಗ ಎಲ್ಲಿದೆ ಎಂಬುದರ ಮಾಹಿತಿ.
ನಮ್ಮ ಜೈನ್ ಕುಟುಂಬ ಇತ್ತು. ಅಲ್ಲಿ ಎರಡು ದೇವಸ್ಥಾನ ಇತ್ತು. ಒಂದು ಶಾಂತಿನಾಥ್ ಬಸದಿ, ಇನ್ನೊಂದು ಕನ್ನಡಿ ಪದ್ಮಾವತಮ್ಮ ಬಸದಿ, ಎರಡು ಬಸದಿ ಇತ್ತು. ಅದು ಹಾಗೆ ಎಲ್ಲ ನಡ್ಕೊಂಡು ಬರ್ತಾ ಇತ್ತು. ನಂತರ ಎಪ್ಪತ್ತನೇ ಇಸ್ವಿ ಆ ಒಂದು ಇದರಲ್ಲಿ ಬೀಚನಹಳ್ಳಿ ಕಪಿಲಾ ನದಿಗೆ ಡ್ಯಾಮ್ ಕಟ್ಟುವಾಗ, ಕಟ್ಟೋದು ಶುರು ಮಾಡಿದ್ಮೇಲೆ ಆ ಡ್ಯಾಮ್ ಕ ಕಟ್ಟುವ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆದಮೇಲೆ ಅದರದ್ದು ಬ್ಯಾಕ್ ವಾಟರ್ ರಿಟರ್ನ್ ಎಲ್ಲ ಬಂದು ಎಲ್ಲ ಹಳ್ಳಿಗಳಿಗೆಲ್ಲ ಕವರ್ ಆಯಿತು. ಅವಾಗ ಒಟ್ಟು ನಮ್ಮ ಈ ತಾಲೂಕಲ್ಲಿ ಆ ಭಾಗದಲ್ಲಿ ಒಂದು ಮೂವತ್ತ್ಮೂರು ಹಳ್ಳಿ ಮುಳುಗಡೆ ಮುಳುಗಡೆ ಆ ಒಂದು ಸಂದರ್ಭ ಬಂದಾಗ ಸುಮಾರು ಒಂದು ಎಪ್ಪತ್ತನೇ ಇಸ್ವಿ ಇರ್ಬೋದು. ಆ ಅದ ನಂತರ ನಾವು ಇಲ್ಲಿಗೆ ಶಿಫ್ಟ್ ಆಗಿ ಇಲ್ಲಿಗೆ ಶಿಫ್ಟ್ ಆಗಿ ಒಂದು ಐವತ್ತೈದು ವರ್ಷ ಆಯ್ತು ಇಲ್ಲಿ ಹೆಚ್ಚು ಕಡಿಮೆ ಬಂದು. ಐವತ್ತೈದು ವರ್ಷದಿಂದ ಬಂದು ಇಲ್ಲೊಂದು ಟೆಂಪ್ರವರಿಯಾಗಿ ಒಂದು ಹದಿನೈದು ವರ್ಷ ಪಕ್ಕದಲ್ಲಿ ದೇವಸ್ಥಾನ ಮಾಡಿ ಅಲ್ಲಿ ಪೂಜೆ ಎಲ್ಲ ಮಾಡ್ತಾಯಿದ್ರು. ನಂತರ ಇಲ್ಲಿ ಎಂಬತ್ತೈದು ಎಂಬತ್ತಾರರಲ್ಲಿ ಇದನ್ನು ಹೊಸದಾಗಿ ದೇವಸ್ಥಾನ ಕಟ್ಟಿ ಓಪನಿಂಗ್ ಮಾಡಿ ಇಲ್ಲಿಂದ ಎಂಬತ್ತೈದು ಎಂಬತ್ತಾರರಿಂದ ಇವಾಗ ಇಲ್ಲೇ ಪೂಜೆ ಎಲ್ಲ ಪ್ರತಿ ವರ್ಷದಲ್ಲಿ ಒಂದು ಸಾರಿ ವಾರ್ಷಿಕ ಪೂಜೆ ಆಗುತ್ತೆ. ಮೇ ತಿಂಗಳಲ್ಲಿ ಆಗುತ್ತೆ ಅದು. ಪ್ರತಿ ವರ್ಷ ಹೀಗೆ ದಿನ ನಿತ್ಯ ಪೂಜೆ ಇರುತ್ತೆ. ನಿತ್ಯ ಪೂಜೆ ದಿನ ಇರುತ್ತೆ. ಹಾಲು ಅಭಿಷೇಕ, ಗಂಧಾಭಿಷೇಕ ನಿತ್ಯ ಇರುತ್ತೆ. ನಿತ್ಯ ಪೂಜೆ ದಿನ ಎರಡು ಕಡೆ ಎರಡು ಬಸದಿನಲ್ಲಿ ನಿತ್ಯ ಪೂಜೆ ಇರುತ್ತೆ. ಹೀಗೆ ಹೋಗ್ತಾ ಇದೆ.
ಸರ್, ಮತ್ತು ಈ ದೇವರ ಹೆಸರು ಮತ್ತು ಇದರ ಪೂಜಾ ಕಾರ್ಯ
ಇದು ನಮ್ಮ ಜೈನ ಇದರಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರರು ಅಂತ ಹೇಳ್ತೀವಿ. ಅದರಲ್ಲಿ ಇದು ಶಾಂತಿ ತೀರ್ಥಂಕರು ಅಂತ ಅದರದ್ದು ದೇವಸ್ಥಾನ. ಆ ತೀರ್ಥಂಕರನ್ನ ಪ್ರತಿಷ್ಠಾಪನೆ ಮಾಡಿ ಅದರದ್ದು ಪೂಜೆ ಮಾಡ್ತೀವಿ. ಅದು ಶಾಂತಿ ತೀರ್ಥಂಕರ ಬಸದಿ. ಬಸದಿ ನಮ್ಮಲ್ಲಿ ದೇವಸ್ಥಾನಕ್ಕೆ ಬಸದಿ ಅಂತ ಹೇಳ್ತೀವಿ. ಹಾಗೆ
ಆ ಅಂದರೆ ಸರ್, ದಿನಚರಿ ಹೇಗಿರುತ್ತೆ ದೇವಸ್ಥಾನದ ಪೂಜಾ ಕಾರ್ಯಾಚರಣೆಗಳೆಲ್ಲ?
ದಿನಚರಿ ಅಂತ ಹೇಳಿದ್ರೆ ಬೆಳಿಗ್ಗೆ ಐದು ಮುಕ್ಕಾಲು ಆರು ಗಂಟೆಗೆ ದೀಪಾರಾಧನೆ ಮಾಡ್ತೀವಿ.
ಹ್ಞೂ.
ದೀಪಾರಾಧನೆ ಮಾಡಿ ಘಂಟಾನಾದ ಮಾಡಿ, ಅದು ಒಂದು ಇಪ್ಪತ್ತು ನಿಮಿಷ ಅದರದ್ದು ಇರುತ್ತೆ. ದೀಪಾರಾಧನೆ ಆಗಿ ಘಂಟಾನಾದ ಆಗುತ್ತೆ, ಪ್ರತಿ ದಿವಸ ಆಗುತ್ತೆ ಐದು ಮುಕ್ಕಾಲರಿಂದ ಆರು ಗಂಟೆ ಆರು ಗಂಟೆ ಟೈಮಲ್ಲಿ.
ಪ್ರತಿದಿನ.
ನಂತರ ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ನಿತ್ಯ ಪೂಜೆ ಇರುತ್ತೆ. ಅಭಿಷೇಕ ಅಭಿಷೇಕ ಮತ್ತು ನೈವೇದ್ಯ ಪೂಜೆ ಅಂತ ಹೇಳ್ತೀವಿ. ಅದು ಪ್ರತಿದಿನ ಇರುತ್ತೆ, ಪ್ರತಿನಿತ್ಯ ಇರುತ್ತೆ, ಪ್ರತಿನಿತ್ಯ ಇರುತ್ತೆ.
ಪ್ರತಿದಿನ. ಅಂದರೆ ಸರ್, ಇಲ್ಲಿ ವಿಶೇಷತೆ ಮತ್ತೆ?
ವಿಶೇಷ ಅಂತ ಹೇಳಿದ್ರೆ ನಮಗೆ ನವರಾತ್ರಿ ವಿಶೇಷ ಇರುತ್ತೆ.
ಹಾಂ ಸರ್.
ದಸರಾ ಟೈಮಲ್ಲಿ ನವರಾತ್ರಿನಲ್ಲಿ ಒಂಬತ್ತು ದಿವಸ ಚ ಪೂಜೆ ಇರುತ್ತೆ.
ಹ್ಞೂ.
ಬಿಟ್ಟರೆ ದೀಪಾವಳಿ, ಯುಗಾದಿ ಆ ಸಂದರ್ಭಗಳಲ್ಲೂ ಪೂಜೆ ಇರುತ್ತೆ. ಅದು ಬಿಟ್ಟರೆ ನಮ್ಮ ಈ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಭಕ್ತಾದಿಗಳಿದಾರಲ್ಲ, ಈ ಮನೆ ದೇವರು ಅಂತ ಹೇಳ್ತಾರಲ್ಲ, ಮನೆ ದೇವರು ಕುಲದೇವರು ಅಂತ ಹೇಳ್ತಾರೆ, ಅವರು ಸಂಬಂಧಪಟ್ಟಂಥವ್ರು ಅವ್ರು ಏನೇ ಕಾರ್ಯಕ್ರಮಗಳು ಮಾಡಿದಾಗ ಬಂದು ವಿಶೇಷವಾಗಿ ಪೂಜೆ ಮಾಡಿಸೋದು, ಬರೋದು, ಹೋಗೋದು ಮಾಡ್ತಾರೆ.
ಹಾಂ ಹಾಂ.